ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ಮೀನರಾಶಿ ಜಾತಕರಿಗೆ ಈ 2025 ಹೊಸ ಯಶ್ವಿಯಲ್ಲಿ ಅವರಿಗೆ ಆಗುವಂತಹ ಯೋಗಗಳೇನು, ಅವರು ಯಾವ ವಿಷಯಗಳಲ್ಲಿ ಗಮನ ಇಟ್ಕೊಳ್ಬೇಕಾಗುತ್ತೆ, ಅವರಿಗೆ ಕೂಡಿ ಬರುವಂತಹ ಅವಕಾಶಗಳು ಏನು ಅನ್ನುವುದನ್ನ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಹಾಗೆ ಮೀನರಾಶಿ ಜಲರಾಶಿಯಾಗಿರುವಂತಹ ಈ ರಾಶಿಗೆ ಅಧಿಪತಿ ಗುರು ಆಗಿರುತ್ತಾನೆ. ಸಾಡೆ ಸಾತಿ ಈ ನ ಎರಡನೇ ಹಂತ ಏಪ್ರಿಲ್ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ, ಶುರು ಆಗ್ತಾ ಇದೆ. ಸಾಡೆ ಸಾತ್ ಆಲ್ರೆಡಿ ಇವರಿಗೆ ಸ್ಟಾರ್ಟ್ ಆಗ್ಬಿಟ್ಟು ಇವರು ಆಲ್ರೆಡಿ ಈ ಸಾಡೆ ಸಾತಿನ ಈ ಶನಿ ಪ್ರಭಾವದಿಂದ ಇವರು ಎರಡನೇ ಹಂತಕ್ಕೆ ಕಾಲಿಡ್ತಾ ಇದ್ದಾರೆ ಏಪ್ರಿಲ್ 1ರಿಂದ. ಯಾಕಂದ್ರೆ ಈ ಜನ್ಮ ರಾಶಿಯಲ್ಲಿ ಮತ್ತು ಅದೇ ರೀತಿ ಮಾರ್ಚ್ 29ರಂದ ಇವರ ಜನ್ಮ ರಾಶಿಗೆ ಶನಿ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ತುಂಬಾ ಜನ ಭಯಕ್ಕೀಡಾಗಿದ್ದಾರೆ. ಯಾಕಂದ್ರೆ ಅಯ್ಯೋ ಜನ್ಮ ರಾಶಿಯಲ್ಲಿ ಶನಿ ಮತ್ತು ಸಾಡೆ ಸಾತಿನ ಸಮಸ್ಯೆಯಿಂದ ಶನಿ ಏನಾದ್ರೂ ನಮಗೆ ಅಪಾಯ ಕೊಡ್ತಾನೆ ಇಲ್ಲ ಅನ್ನುವಂತಹ ಒಂದು ಭಯದಿಂದ, ಒಂದು ಮನಸ್ಸಿನಿಂದ ತುಂಬಾ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ನೀವು ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಈ ವರ್ಷ ನಿಮ್ಗೆ ಗುರು, ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರು ಅತ್ಯುತ್ತಮ ಯೋಗ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರಣದಿಂದ ನೀವು ಆದಷ್ಟು ನೀವು ಭಯ ಬೀಳುವಂತಹ ಅವಶ್ಯಕತೆ, ಚಿಂತಕ್ಕೆ ಒಳಗಾಗುವಂತಹ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾ ಇದ್ದೇನೆ. ಮೀನರಾಶಿಯವರು ತುಂಬಾ ಸಾತ್ವಿಕ ಸ್ವಭಾವರಾಗಿರುವಂತಹ ಕಾರಣದಿಂದ ಇಂತಹ ವಿಷಯಗಳು ನೀವು ಒಂದು ವಿಷಯವನ್ನ ನೀವು ನೆನಪಿಟ್ಕೋಬೇಕಾಗಿರುತ್ತೆ. ಯಾಕಂದ್ರೆ ಶನಿ ಭಗವಾನ ಇದು ಕೆಟ್ಟ ಗ್ರಹ ಅಲ್ಲ. ಶನಿ ಭಗವಾನ ಕರ್ಮಕಾರಕನಾಗಿರ್ತಾನೆ. ನೀವು ಮಾಡುವಂತಹ ಕೆಲಸಗಳಲ್ಲಿ ಧರ್ಮ, ನೀತಿ, ನ್ಯಾಯ, ಪರಸೇವೆ ಮತ್ತು ಪರೋಪಕಾರ ಸೇವೆ ಅನ್ನುವ ಒಳ್ಳೆಯ ಗುಣಗಳಿಂದ ನೀವು ಉನ್ನತ ಅನುಗ್ರಹವನ್ನು ಶನಿ ಭಗವಾನನಿಂದ ಪಡೆಯಬಹುದು. ಅದಕ್ಕಾಗಿ ಅನಾವಶ್ಯಕವಾದಂತಹ ಚಿಂತೆಗಳು ಮತ್ತು ಯಾರೋ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ನೀವು ಭಯಕ್ಕೆ ನೀವು ಒಳಗಾಗಬೇಡಿ. ಮೀನರಾಶಿಯಲ್ಲಿ ಈ ಶನಿ ಪ್ರಭಾವ ಎಷ್ಟು ಮಟ್ಟಕ್ಕೆ ಇರುತ್ತೆ ಅನ್ನೋದಕ್ಕೆ ನಿಮ್ಮ ವೈಯಕ್ತಿಕ ಜಾತಕವನ್ನ ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಈ ದಶಾಭುಕ್ತಿಯ ಮೇಲೆ ನಿಮ್ಮ ಜೀವನವು ಮತ್ತು ಈ ವರ್ಷವು ನಿಮ್ಮ ಡಿಪೆಂಡ್ ಆಗಿರುತ್ತೆ. ಆ ಕಾರಣ ಮುಖ್ಯವಾದಂತಹ ಘಟನೆಗಳನ್ನ ಒಂದು 5 ಘಟನೆಗಳು ಇವರಿಗೆ ಎದುರಾಗಲಿವೆ. ಆ ಕಾರಣದಿಂದ ಆ ಮುಖ್ಯವಾದಂತಹ ಘಟನೆಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೊದಲನೆಯದಾಗಿ ನಾವು ವಿವಾಹ ಬಗ್ಗೆ ತಿಳಿದುಕೊಳ್ಳೋಣ.
ಈ ಸಪ್ತಮದ ಮೇಲೆ ಗುರುದೃಷ್ಟಿ ಇರುವಂದ್ರ ಕಾರಣದಿಂದ ಈ ನಿಮಗೆ ಒಳ್ಳೆಯ ಅನುಕೂಲವಾದಂತಹ ಸಮಯ ಆಗಿರುವುದರಿಂದ ಮೇ 15ರ ಒಳಗಡೆ ನೀವೇನಾದ್ರೂ ಈ ವಿವಾಹಕ್ಕೆ ಸನ್ನದ್ಧಗಳು ಮಾಡ್ಕೊಂಡಿದ್ರೆ, ಸಂಬಂಧಗಳು ಆಲ್ರೆಡಿ ನೋಡಿದ್ರೆ, ಇಲ್ಲ ಪರಿಚಯಗಳಲ್ಲಿ ಇಲ್ಲ ಸಂಬಂಧಿಕರಲ್ಲಿ ನೀವು ಹೇಳೋದೇ ಆಗಿದ್ದಿದ್ರೆ, ಯಾರಾದ್ರೂ ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರೆ ಮೇ 15ರೊಳಗಡೆ ವಿವಾಹವು ನಿಶ್ಚಯವಾಗುವಂತಹ ಸಾಧ್ಯತೆ ಇದೆ. ಈ ಗುರು ಮತ್ತು ಶನಿ ಈ ಎರಡು ಗ್ರಹಗಳು ಶುಭವಾಗಿರೋದ್ರಿಂದ ನಿಮಗೆ ಈ ವರ್ಷ ಕಲ್ಯಾಣ ಭಾಗ್ಯ, ವಿವಾಹದ ಭಾಗ್ಯ ಕಂಪಲ್ಸರಿ ಕೂಡಿ ಬರುತ್ತದೆ. ಮೇ 15ರ ನಂತರವೂ ಇರುತ್ತಾ ಅಂದ್ರೆ ಖಂಡಿತ ಇರುತ್ತೆ. ಆದರೆ ಸ್ವಲ್ಪ ಪ್ರಯತ್ನಗಳು ಮಾಡಬೇಕಾಗಿರುತ್ತೆ. ನೀವು ಒಂದೇ ಸಂಬಂಧದಲ್ಲಿ ಕುದುರುವಂತದ್ದು ಇಲ್ಲ ಒಂದೆರಡು ಮೂರು ಸಂಬಂಧಗಳು ನೋಡ್ಬೇಕಾಗಿರುವಂತಹ ಅವಶ್ಯಕತೆ ಬರಬಹುದು. ಅದನ್ನು ಬಿಟ್ಟು ಖಂಡಿತವಾಗಿಯೂ ಈ ವರ್ಷ ವಿವಾಹಕ್ಕೆ ಸಂಬಂಧಪಟ್ಟು, ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟು ಮೀನರಾಶಿಯವರಿಗೆ ಅತ್ಯಂತ ಯೋಗದಾಯಕ ಕಾಲ ಅಂತ ಈ ವರ್ಷವನ್ನ ನಾವು ಹೇಳಬಹುದು. ಇನ್ನ ಆರೋಗ್ಯದ ಬಗ್ಗೆ ತಗೊಂಡ್ರೆ ಮೀನರಾಶಿಯವರಿಗೆ ರಾಹುಗ್ರಹ ಮೇ 18ರ ನಂತರ ವ್ಯಯಸ್ಥಾನಕ್ಕೆ, 12ನೇ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೇ 18ರವರೆಗೆ ಯಾವ ತರ ಇರುತ್ತೆ ಅಂದ್ರೆ ಆರೋಗ್ಯದಲ್ಲಿ ಮಾನಸಿಕ ಪರವಾದಂತಹ ಸ್ವಲ್ಪ ಆತಂಕಗಳು ಇರುತ್ತೆ. ಒಂದು ಯಾಕಂದ್ರೆ ಮೀನರಾಶಿಯವರು ಸಾತ್ವಿಕ ಸ್ವಭಾವವನ್ನು ಹೊಂದಿರುತ್ತಾರೆ. ಯಾರಾದ್ರೂ ಒಂದು ಮಾತಂದ್ರೂ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ. ಇವರು ಯಾರ ಬಗ್ಗೆಯೂ ಕೆಟ್ಟದು ಮಾತಾಡಲ್ಲ, ಯಾರ ಬಗ್ಗೆಯೂ ಕೇಡು ಮಾಡಲ್ಲ, ಅಂತಹ ಒಳ್ಳೆಯ ಬುದ್ಧಿ ಇವರು. ಸೊ ಇವರನ್ನ ಯಾರಾದ್ರೂ ಮಾತು ಅನ್ನೋದ್ರಿಂದ, ಇಲ್ಲ ಇವರ ಬಗ್ಗೆ ಯಾರಾದ್ರೂ ಒಂದ್ ಪರವಾಗಿ ಮಾತಾಡೋದ್ರಿಂದ ಸೊ ಇವರಿಗೆ ಸ್ವಲ್ಪ ಮಾನಸಿಕವಾದಂತಹ ಚಿಂತನೆ ವೇದನೆ ಇರುತ್ತೆ. ಮತ್ತು ಈ ವರ್ಷ ಸ್ವಲ್ಪ ಪ್ರಯಾಣಗಳು ಜಾಸ್ತಿ ಮಾಡ್ಬೇಕಾಗಿರುತ್ತೆ. ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯ ಇದೆ. ಮಾನಸಿಕವಾದಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಮೂರನೇ ಪಾಯಿಂಟ್, ನಿಮ್ಮ ವೈವಾಹಿಕ ಜೀವನ ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಅಂದರೆ, ನಡುವೆ ಏನಾದ್ರೂ ಜಗಳಗಳಾಗಿ ಇಲ್ಲ ವಿರುದ್ಧ ಮನಸ್ಸುಗಳಾಗ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಾರಣಗಳಿಂದ ನೀವು ಏನಾದ್ರೂ ಗಂಡ ಹೆಂಡತಿ ವೈರುಧ್ಯವಾಗಿ ದೂರ ದೂರ ಇದ್ದು ಏನಾದ್ರೂ ಸಮಸ್ಯೆಗಳು ವೈವಾಹಿಕ ದಾಂಪತ್ಯ ಜೀವನದಲ್ಲಿ ಇದ್ದರಲ್ಲಿ ಮೇ 15ರ ನಂತರ ಗುರು ಸ್ವಲ್ಪ ಹಿರಿಯರು ಬಂದು ಮಾತಾಡಿ ನಿಮ್ಮನ್ನ ಒಂದು ಮಾಡುವುದಕ್ಕೆ ಅವಕಾಶವಿದೆ. ಮತ್ತೆ ನಿಮ್ಮ ಅನ್ಯೋನ್ಯ ದಾಂಪತ್ಯವನ್ನ ಒಂದು ಒಳ್ಳೆಯ ಮನಸ್ಸಿನಿಂದ ನೀವು ಪುನಃ ಆರಂಭಿಸುವುದಕ್ಕೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲದೆ, ಯಾವುದೇ ಮನಸ್ಪರ್ಧೆಗಳಿಲ್ಲದೆ ಮತ್ತೆ ನಿಮ್ಮ ಸಂಸಾರವನ್ನು ನೀವು ಅನ್ಯೋನ್ಯವಾಗಿ ನಡೆಸಿಕೊಳ್ಳಲು ಮೇ 15ರ ನಂತರ ಅನುಕೂಲವಾಗಿದೆ. ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿದೆ. ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಗುರು ತನ್ನ ತಾನಿರುವಂತಹ ಸಪ್ತಮ ದೃಷ್ಟಿಯಿಂದ ದಶಮ ಸ್ಥಾನವನ್ನ, ಈ ವೃತ್ತಿ ಸ್ಥಾನವನ್ನ ನೋಡ್ತಾ ಇದ್ದಾರೆ. ನೀವು ಮಾಡುವಂತಹ ಉದ್ಯೋಗ ಸ್ಥಾನವನ್ನ ನೋಡ್ತಾ ಇದ್ದಾರೆ. ನೋಡಿ, ಈ ಮೇ 15ರೊಳಗಡೆ ಖಂಡಿತವಾಗಿ ಯಾರಾದ್ರೂ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೋ, ನಿರುದ್ಯೋಗದಿಂದ ನಮ್ಗೆ ಅಯ್ಯೋ ನಾವು ಓದುವಂತಹ ಓದಿಗೆ ಸರಿಯಾದಂತಹ ಕೆಲಸ ಸಿಗ್ತಾ ಇಲ್ವೇ, ಎಷ್ಟು ಅಟೆಂಪ್ಟ್ ಮಾಡಿದ್ರು ಫೇಲ್ ಆಗ್ತಾ ಇದ್ದೀನಿ ಅಂತ ನೀವು ಬೇಸರಗೊಂಡಿದ್ರೆ, ನೈರಾಶ್ಯವನ್ನು ಕಂಡಿದ್ರೆ, ಮೇ 15ರೊಳಗಡೆ ಖಂಡಿತವಾಗಿಯೂ ಮೀನರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ ಅನ್ನುವುದು ಈ ಗುರು ತನ್ನ ಅನುಗ್ರಹದಿಂದ ನೀಡುತ್ತಿದ್ದಾನೆ. ಉದ್ಯೋಗ, ಒಳ್ಳೆಯ ಉದ್ಯೋಗ ಒಳ್ಳೆಯ ಸ್ಥಳದಲ್ಲಿ ಬರುವಂತಹ ಸೂಚನೆ ಇದೆ. ಮೇ ಒಳಗಡೆ ಬರಲ್ವಾ ಅಂದ್ರೆ ಖಂಡಿತ ಬರುತ್ತೆ. ಹಾಗಾಗಿ ಮೇ 15ರ ಮುಂಚೆ ಮತ್ತು ಮೇ 15ರ ನಂತರವೂ ಒಳ್ಳೆಯ ಅನುಕೂಲವಾದಂತಹ ಪರಿಸ್ಥಿತಿ ಗುರು ಅನುಗ್ರಹದಿಂದ ಈ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಅನ್ನುವುದು ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಮತ್ತು ಈ ಯಾರಾದ್ರೂ ನಿಮ್ಮ ಮನಸ್ಸಿನಲ್ಲಿ ತುಂಬಾ ದಿನದಿಂದ ನಾನು ವಿದೇಶಕ್ಕೆ ಹೋಗ್ಬೇಕು, ಇಲ್ಲ ವೃತ್ತಿ ಜೀವನದಿಂದ ಒಂದು ಪ್ರಮುಖವಾದಂತಹ ನಗರ ದೂರದಲ್ಲಿ ಇರಬಹುದು, ಇಲ್ಲ ಡೆಲ್ಲಿ, ಮುಂಬೈ, ಇಲ್ಲ ಯಾವುದೋ ಒಂದು ಗುಜರಾತ್, ಈ ತರ ದೂರ ಪ್ರಾಂತಗಳಲ್ಲಿ ಉದ್ಯೋಗ ಮಾಡುವಂತಹ ಅವಕಾಶ, ವಿದೇಶಗಳಲ್ಲಿ ಉದ್ಯೋಗ ಮಾಡುವಂತಹ ಅವಕಾಶ ನಿಮ್ಮದಾಗಿರುತ್ತೆ. ಅಂತಹ ಅವಕಾಶ, ಸೌಲಭ್ಯಗಳು, ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ ನಿರುದ್ಯೋಗರಿಗೆ. ಆ ಕಾರಣದಿಂದ ಈ ವರ್ಷ ಅತ್ಯುತ್ತಮವಾಗಿರುವಂತಹ ಫಲಿತಗಳು ಮೀನರಾಶಿಯವರಿಗೆ ಕಾಣಿಸ್ತಾ ಇದೆ. ಇನ್ನು ವ್ಯಾಪಾರ ಪರವಾಗಿ ತುಂಬಾ ಅನುಕೂಲವಾಗಿದೆ. ಈ ವರ್ಷದ ಆರಂಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ರೂನು, ಸ್ವಲ್ಪ ಕಾಂಪಿಟೇಷನ್ ಇದ್ರೂನು, ಈ ಶನಿಯ ದೃಷ್ಟಿ ಬುಧನ ಮೇಲೆ ಇರುವ ಕಾರಣದಿಂದ ಏಪ್ರಿಲ್ 1ರಿಂದ ನಿಮಗೆ ಅತ್ಯದ್ಭುತವಾದಂತಹ ಯೋಗ ಇರುತ್ತೆ. ಯಾಕಂದ್ರೆ ಶನಿ ಬಂದು ಕರ್ಮಕಾರಕ, ನೀವು ಮಾಡುವಂತಹ ಕೆಲಸವನ್ನು ಮಾಡುವಂತಹ ಕಾರಕ. ಬುಧ ಬಂದು ನೀವು ಮಾಡುವಂತಹ ವೃತ್ತಿ ವ್ಯಾಪಾರ ಕಾರಕ ಆಗಿರುವುದರಿಂದ ಈ ಶನಿ ದೃಷ್ಟಿ ಬುಧನ ಮೇಲೆ ಇರುವ ಕಾರಣದಿಂದ ನಿಮಗೆ ಏಪ್ರಿಲ್ 1ರಿಂದ ಅತ್ಯದ್ಭುತ ಅವಕಾಶಗಳು ವ್ಯಾಪಾರದಲ್ಲಿ ನೀವು ಗಮನಿಸಬಹುದು. ನಿಮಗೆ ಹೊಸ ಪ್ರಾಜೆಕ್ಟ್ಗಳಿಗೆ ನೀವು ಸೈನ್ ಹಾಕಬಹುದು. ಮತ್ತೆ ಒಳ್ಳೆಯದಾದಂತಹ ವ್ಯಾಪಾರ ವಿಸ್ತರಣೆಗಾಗಿ ನೀವು ಸ್ವಲ್ಪ ಆಲ್ಟ್ರೇಷನ್ ಚೇಂಜಸ್ ಅನ್ನ ಮಾಡಿಕೊಂಡು ಸ್ವಲ್ಪ ಈ ಗ್ರಾಹಕರ ಗಮನ ಸೆಳೆಯಲು ನಿಮ್ಮ ವ್ಯಾಪಾರ ಕಾರ್ಯಾಲಯವನ್ನು ಅತ್ಯಂತ ಸುಂದರವಾಗಿ ನೀವು ಅಲಂಕಾರ ಮಾಡುತ್ತೀರಾ. ಕೊನೆಯದಾಗಿ ಆಸ್ತಿಗಳ ವಿಷಯಗಳಲ್ಲಿ ಏನಾದರೂ ಪ್ರಾಪರ್ಟೀಸ್ ರಿಲೇಟೆಡ್ ಅಲ್ಲಿ ಈ ಗುರು ರಾಶ್ಯಾಧಿಪತಿ, ನಿಮ್ಮ ರಾಶ್ಯಾಧಿಪತಿ ಗುರು ಆ ಅನುಗ್ರಹ ಮುಖಾಂತರ ಈ ವಿದೇಶಗಳಲ್ಲಿ ಯಾರಾದರೂ ನೆಲೆಸಿರ್ತಾರೆ, ಅಲ್ಲಿ ಉದ್ಯೋಗಗಳಲ್ಲಿ ಮಾಡ್ತಾ ಇರ್ತಾರೋ ಅವರು ತಮ್ಮ ಸ್ವಂತ ಸ್ಥಳದಲ್ಲಿ, ಜನ್ಮಸ್ಥಾನದಲ್ಲಿ ಆಸ್ತಿಗಳು, ಪ್ರಾಪರ್ಟಿಗಳು ತಗೊಳ್ಳೋದಕ್ಕೆ, ಪ್ರಾಪರ್ಟಿನ ಪರ್ಚೇಸ್ ಮಾಡುವುದಕ್ಕೆ ತುಂಬಾ ಅನುಕೂಲವಾಗಿದೆ, ಅವಕಾಶವಿದೆ ಈ ವರ್ಷ. ಈ ವರ್ಷ ನಿಮ್ಮ ಅಣ್ಣ ತಮ್ಮಂದಿರ ಸಹಕಾರವು ಅದೇ ರೀತಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಕುಟುಂಬ ಸೌಖ್ಯವೂ ಚೆನ್ನಾಗಿರುತ್ತೆ. ಹೊಸ ಪ್ರಾಜೆಕ್ಟ್ಗಳನ್ನ ನೀವು ಮಾಡ್ಕೊಳ್ಳುವಂತಹ ಅವಕಾಶ, ತುಂಬಾ ನೀವು ಯೋಚನೆ ಮಾಡಬೇಡಿ. ಯಾವ್ದಾದ್ರೂ ವ್ಯಾಪಾರಕ್ಕೆ, ಪ್ರಾಪರ್ಟಿಗೆ ನೀವು ತಗೊಳ್ಳುವಾಗ, ರಿಜಿಸ್ಟ್ರೇಷನ್ ಮಾಡಿಸುವಾಗ, ಅಯ್ಯೋ ಶನಿ ನಮ್ಮ ರಾಶಿಗೆ ಬಂದು ಕೂತ್ಬಿಟ್ಟಿದ್ದಾನೆ, ಹೆಂಗಪ್ಪ ಮಾಡೋದು, ಏನಾದ್ರೂ ಸಮಸ್ಯೆಗಳು ಬರ್ತಾ, ಸಮಸ್ಯೆಗಳು ಕೊಡ್ತಾನ ಅಂತ ಹೇಳ್ಬಿಟ್ಟು ಯೋಚಿಸುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಗುರು ಲಾಭದಲ್ಲಿರುವ ಕಾರಣದಿಂದ ಗುರು ಲಾಭ ಇದ್ರೆ, ಗುರು ಬಲ ಇದ್ರೆ ಸಾಕು, ನಮಗೆ ಯಾವುದನ್ನಾದ್ರೂ ಜಯಿಸಬಹುದು. ಆ ಕಾರಣದಿಂದ ನೀವು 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 ತಗೊಳ್ಳುವಂತಹ ನಿರ್ಧಾರಗಳನ್ನು ಯಾವುದಾದ್ರೂ, ಇಲ್ಲ ಹೊಸ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ಮೆಂಟ್, ಹೊಸ ಪ್ರಾಪರ್ಟಿ ತಗೊಳ್ಳೋದ್ರಲ್ಲಿ, ಒಂದು ವಾಹನವನ್ನು ತಗೊಳ್ಳುವಂತಹ ಯೋಗ ಕೂಡ ಈ ವರ್ಷದಲ್ಲಿ ಮೀನರಾಶಿಯವರಿಗೆ ಕಾಣಿಸ್ತಾ ಇದೆ. ಮತ್ತೆ ಎಲ್ಲರೂ ಹೇಳ್ತಾ ಇದ್ದಾರೆ, ಸಾಡೆ ಸಾತ್ ನಡೀತಾ ಇದೆ ನಮಗೆ, ಜನ್ಮರಾಶಿಯಲ್ಲಿ ಶನಿ ಬಂದು ಕೂತ್ಕೊಳ್ತಾ ಇದ್ದಾರೆ. ಅದರ್ಲಿಂದ ನಾನು ಇದಕ್ ಮುಂಚೆ ಹೇಳಿದಂಗೆ ಕರ್ಮಕಾರಕನಾಗಿರುವಂತಹ ಶನಿ ನೀವು ಮಾಡುವಂತಹ ಕರ್ಮಗಳಲ್ಲಿ ಸ್ವಲ್ಪ ಪೇಷನ್ಸ್ ಅನ್ನು ಟೆಸ್ಟ್ ಮಾಡ್ತಾನೆ. ನಿಮ್ಗೆ ಎಷ್ಟು ಪೇಷನ್ಸ್ ಅಂದ್ರೆ ನೀವು ಮಾಡಿರುವಂತಹ ಕೆಲಸವನ್ನ ಪುನಃ ಮಾಡಲು ಮತ್ತು ನೀವು ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬ ಮಾಡುವುದು, ಅಂದ್ರೆ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾ ಇರ್ತಾರೆ. ಸೊ ಈ ಎರಡು ಕಾರಣಗಳು ಬಿಟ್ಟು ನಿಮಗೆ ಯಾವುದೇ ಆತಂಕ ಕೊಡುವಂತಹ ಈ ಅವಾಂತರಗಳನ್ನು ಸೃಷ್ಟಿಸುವುದಿಲ್ಲ. ಆ ಕಾರಣದಿಂದ ಧರ್ಮವನ್ನು ನೀವು ರಕ್ಷಿಸಿ, ಖಂಡಿತವಾಗಿಯೂ ಧರ್ಮವು ನಿಮ್ಮನ್ನು ರಕ್ಷಿಸುತ್ತೆ. ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಹೇಳಿದರೆ, ಆ ಕಾರಣದಿಂದ ಈ ನೀವು ಶನಿಗ್ರಹನ ಅಷ್ಟೊಂದು ನಿಮ್ಗೆ ಒಳ್ಳೆಯ ಅನುಕೂಲ ಫಲಿತಗಳು ಬೇಕು, ನಿಮ್ಗೆ ಒಳ್ಳೆಯ ಶುಭ ಫಲಿತಗಳು ಬೇಕು ಅನ್ನೋಂಗಿದ್ರೆ ಈ ಮಾರ್ಚ್ ತಿಂಗಳಿನಿಂದ ನೀವು ಶನಿಗೆ ಜಪ ಮಾಡಿಸುವುದು, ಇಲ್ಲ ಶನಿಗೆ ಶಾಂತಿ ಮಾಡಿಸುವುದು, ಪ್ರತಿ ಶನಿವಾರ ದಿನವೂ ನೀವು ಶನಿಗೆ ತೈಲಾಭಿಷೇಕ ಮಾಡಿಸೋದು, ಈ ಕಪ್ಪು ಎಳ್ಳನ್ನ ಶನಿವಾರದ ದಿನ ದಾನ ಮಾಡೋದ್ರಿಂದ ನಿಮಗೆ ಈ ಶನಿ ದೇವರ ಅನುಗ್ರಹವು ನಿಮ್ಮ ಮೇಲೆ, ನಿಮ್ಮ ರಾಶಿಯ ಮೇಲೆ, ನಕ್ಷತ್ರದ ಮೇಲೆ ಇರುತ್ತೆ ಅಂತ ಹೇಳುತ್ತಾ, ಈ ವರ್ಷವು ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ, ಒಳ್ಳೆಯದಾಗಲಿ ಅಂತ ಬೇಡ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.